ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಬಹಳ ಗ್ಯಾಪ್ನ ನಂತರ ನಿಮಗೊಂದು ಸೂಪರ್ ಸುದ್ದಿಯನ್ನು ತಗೊಂಡು ನಾನು ಬಂದಿದ್ದೀನಿ. ಸೊ ಈ ಒಂದು ಎಪಿಸೋಡ್ ಬಹುಶಃ ಎಲ್ರಿಗೂ ಇಷ್ಟ ಆಗುತ್ತೆ, ಅದರಲ್ಲೂ ಸ್ಪೆಷಲಿ ಎಲಿಫೆಂಟ್ ಲವರ್ಸ್ಗೆ. ಯಾಕೆ ಅಂತಂದರೆ ತುಂಬ ಸಲ ನಮಗೆ ಒಂದು ಮಿಸ್ಸಿಂಗ್ನೆಸ್ ಇತ್ತು. ನಮ್ಮ ಕರ್ನಾಟಕದಲ್ಲಿ ಭಾಳಷ್ಟು ಆನೆ ಸಾಕಾನೆ ಶಿಬಿರಗಳಿದ್ದು, ಎಲ್ಲೋ ಒಂದು ಕಡೆ ಮತ್ತಿಗೂಡು ಬಾ ಭಾಗದಲ್ಲಿ ನಾವು ಪಾಸ್ ಆಗ್ಬೇಕಾದ್ರೆ ಅಯ್ಯೋ ಇದು ಸಾಕಾನೆ ಶಿಬಿರ ಆಗ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಪ್ಪ ಅಂತ ಒಂದು ಮಿಸ್ಸಿಂಗ್ನೆಸ್ ಇತ್ತು. ಈಗ ಆ ಮಿಸ್ಸಿಂಗ್ನೆಸ್ನ ಕಂಪ್ಲೀಟಾಗಿ ಫುಲ್ಫಿಲ್ ಮಾಡ್ತಾ ಇದ್ದೇವೆ. ಇನ್ನು ಫಸ್ಟ್ಲಿ ಈ ಕಾರ್ಯಕ್ರಮ ನೋಡ್ತಿರೋರಿಗೆ Mathigudu Elephant Camp ಎಲ್ಲಿದೆ ಅನ್ನೋದಾದರೆ, ಮೈಸೂರು ಬೆಂಗಳೂರಿಂದ ಬರುವಂಥವ್ರು ಮೈಸೂರಿಂದ ನೀವು ಹೊರಟ್ರೆ ಹುಣಸೂರು ಪಿರಿಯಾಪಟ್ಟಣದ ಹತ್ರ ನಿಮಗೆ ಒಂದು ಡಿವಿಯೇಷನ್ ಸಿಗುತ್ತೆ. ಸೊ ಆನೆ ಚೌಕೂರು ಅಥವಾ ತಿತಿಮತಿ ಹತ್ತಿರ ಈ ಒಂದು ಎಲಿಫೆಂಟ್ ಕ್ಯಾಂಪ್ ಇದೆ. ಸೊ Mathigudu Elephant Camp ಇವತ್ತು ಅಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಈ ಒಂದು Mathigudu Elephant Camp ಯಾಕೆ ತುಂಬ ಸ್ಪೆಷಲ್ ಅಂತಂದರೆ, ನಮ್ಮ ಮೈಸೂರಿನ ಒಂದು ದಸರಾದ ಕ್ಯಾಪ್ಟನ್ ಅಭಿಮನ್ಯು ಇರುವಂಥ ಒಂದು ಜಾಗ ಇದೇ ಮತ್ತಿಗೂಡು. ಇನ್ನು ನಮ್ಮೆಲ್ಲರ ಪ್ರೀತಿಯ ಮೋಸ್ಟ್ ಬ್ಯೂಟಿಫುಲ್ ಆ್ಯಂಡ್ ಕ್ಯೂಟೆಸ್ಟ್ ಆನೆ ಇರುವಂಥದ್ದು that is ನಮ್ಮ ಭೀಮಾ, ಅವನಿರೋದು ಕೂಡ ಇದೇ ಜಾಗದಲ್ಲಿ. ಹಾಗಾಗಿ ನನಗಂತೂ ಭಾಳ ಎಕ್ಸೈಟಿಂಗ್ ಆಗಿದೆ ಇದು ಓಪನ್ ಆಗಿದೆ ಅಂತ ತಿಳ್ಕೊಂಡು. ಆ್ಯಂಡ್ ಈ ಒಂದು ಎಲಿಫೆಂಟ್ ಕ್ಯಾಂಪ್ ಏಪ್ರಿಲ್ನಿಂದ ಸ್ಟಾರ್ಟ್ ಆಗಿದೆ. ಸೊ ಏನಕ್ಕೆ ಅಂದರೆ ಪಬ್ಲಿಕ್ ವಿಸಿಟಿಂಗಿಗೆ. ಮುಂಚೆಯಿಂದ ಕೂಡ ಇಲ್ಲಿ ಎಲ್ಲ ಆನೆಗಳಿತ್ತು, ಆದರೆ ಪಬ್ಲಿಕ್ಕಿಗೆ ಯಾವುದೇ ಥರ ವಿಸಿಟಿಂಗ್ ಇರ್ತಿರ್ಲಿಲ್ಲ, ರೆಸ್ಟ್ರಿಕ್ಷನ್ ಇತ್ತು. ಈಗ ಸರ್ವೇ ಸಾಮಾನ್ಯವಾಗಿ ಹೇಗೆ ನಾವು ದುಬಾರೆ ಸಾಕಾನೆ ಎಲಿಫೆಂಟ್ ಕ್ಯಾಂಪಿಗೆ ಹೋಗ್ತೀವಿ, ಸಕ್ಕರೆ ಬೈಲಿಗೆ ಹೋಗ್ತೀವಿ, ಅದೇ ಥರ ಇಲ್ಲೂ ಕೂಡ ಬರ್ಬೋದು. ಆ್ಯಂಡ್ ಆದರೆ ಈಗ ಸದ್ಯಕ್ಕೆ ಇಲ್ಲಿ ರಿಸ್ಟ್ರಿಕ್ಟೆಡ್ ಟೈಮಿಂಗ್ಸ್ ಇದೆ. ಅದು ಬೆಳಗ್ಗೆ ಒಂಬತ್ತರಿಂದ ಹತ್ತುವರೆ ತನಕ ಮಾತ್ರ ಒಂದು public visiting hours. And evening ಕೂಡ ಅದೇ ಥರ four to five thirty visiting hours ಇದೆ. ಸೊ ಈಗ ನಾನು ಎಂಟ್ರೆನ್ಸ್ನಲ್ಲಿ ಇದ್ದೀನಿ. ಇನ್ನು ಇದಕ್ಕೆ ಎಂಟ್ರಿ Fees ಇದೆ. ಸೊ ಹತ್ತು ವರ್ಷ ಆದ ನಂತರ ಅಡಲ್ಟ್ಸ್ಗೆ ನೂರು ರೂಪಾಯಿ ಟಿಕೆಟ್ಸ್ ಆಗಿರುತ್ತೆ. ಇನ್ನು ಮಕ್ಕಳಿಗೆ ಐವತ್ತು ರೂಪಾಯಿ ಟಿಕೆಟ್ಸು, ಅದು five to ten years. So ಈಗ ಆಲ್ರೆಡಿ ಜನರಿಗೆ ಇದು ಗೊತ್ತಾಗಿದೆ, ಟೂರಿಸ್ಟ್ಗಳು ಆಲ್ರೆಡಿ ವಿಸಿಟ್ ಮಾಡ್ತಾ ಇದ್ದಾರೆ. ಮತ್ತೆ ಯಾಕೆ ತಡ ಮಾಡೋಣ, ನಾವು ವಿಸಿಟ್ ಮಾಡೋಣ ಅಲ್ವಾ? ಬನ್ನಿ ಹಾಗಾದರೆ ನಮ್ಮ ಲವ್ಲಿ ಎಲಿಫೆಂಟ್ಸ್ ಹೇಗಿದೆ ನೋಡೋಣ. ಆಸ್ ಆಫ್ ನಾವು ಈ ಒಂದು ಎಲಿಫೆಂಟ್ ಕ್ಯಾಂಪ್ ಒಂದು ಪರ್ಫೆಕ್ಟ್ ಟೈಮಿಂಗಿಗೆ ಓಪನ್ ಆಗಿದೆ. ಯಾಕಂತಂದರೆ ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗಿದೆ, ಮಕ್ಕಳಿಗೆಲ್ಲ ಎಲ್ಲಿಗಾರು ಹೋಗಬೇಕು ಅಂತಂದರೆ Mathigudu Elephant Campನ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಸಾಕಷ್ಟು ಸ್ಪೇಷಿಯಸ್ ಆಗಿ ಈ ಒಂದು ಜಾಗವನ್ನು ಬಿಲ್ಡ್ ಮಾಡಿದ್ದಾರೆ, ತುಂಬ ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ. ಯಾಕೆಂತಂದರೆ ಎಂಟ್ರೆನ್ಸ್ನಲ್ಲಿ ಸದ್ಯಕ್ಕೆ ಈಗಿರುವಂಥ ಜನಕ್ಕೆ ಈ ಪಾರ್ಕಿಂಗ್ ಲಾಟ್ ಒಂದು ವ್ಯವಸ್ಥೆ ಇದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಎಷ್ಟು ರಶ್ ಆಗುತ್ತೋ, ಆಮೇಲೆ ಯಾವಾಗ ಪಾರ್ಕಿಂಗ್ ಲಾಟ್ಸ್ಗಳಿಗೆ ಇನ್ನೂ ಜಾಸ್ತಿ ಎಕ್ಸ್ಟೆನ್ಷನ್ ಕೊಡಬೇಕಾಗುತ್ತೆ. ಇನ್ನು ಆಬ್ವಿಯಸ್ಲಿ the common ಏನು ನೀಡ್ಸ್ ಅಂತ ಹೇಳ್ಬೋದು. ಸೊ that is ಶೌಚಾಲಯ, ಅಂದರೆ ಟಾಯ್ಲೆಟ್ ಫೆಸಿಲಿಟಿಯನ್ನು ಮಾಡಲಾಗಿದೆ. ಇನ್ನು ಅಫ್ಕೋರ್ಸ್ ಟಿಕೆಟ್ ಕೌಂಟರು, ಮಾಹಿತಿಯ ಒಂದು ಕೇಂದ್ರ, ಹೀಗೆ ಸಾಕಷ್ಟು ಇದೆ. ಇನ್ನು ಸ್ವಲ್ಪ ಏನಾದರೂ ಈ ಬಿಸಿಲಿನಲ್ಲಿ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂದರೆ ಒಂದು ಹಟ್ಸ್ ಥರ ಮಾಡಿದ್ದಾರೆ. ಸೊ ಒಂದಷ್ಟು ಜನ ಕೂತ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ಬೋದು, ಸ್ವಲ್ಪ ನೆರಳು ಕೂಡ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಎಲ್ಲವೂ ಕೂಡ ವ್ಯವಸ್ಥೆಯನ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಬರ್ತಿದ್ದ ಹಾಗೇನೆ ನಮಗೆ ಎಕ್ಸಾಕ್ಟ್ಲಿ ಏನಂತ ಅಂದರೆ ಆನೆಗಳು ದೂರದಿಂದನೇ ಕಾಣಿಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಈಗ ನನ್ನ ಮನಸ್ಸು, ನನ್ನ ಹಾರ್ಟ್ ಬೀಟ್ ಆಗ್ತಾ ಇದೆ, ಎಷ್ಟು ಬೇಗ ಅಲ್ಲಿಗೆ ಹೋಗ್ತೀನಿ, ಯಾವ್ಯಾವ ಆನೆಗಳಿದೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ let's go to ticket counter. So as we have told you, hundred rupees per head ಇರುತ್ತೆ. ಸೊ ಟಿಕೆಟ್ ತೊಗೊಂಡ್ಬಿಡೋಣ. ಓಕೆ, ಸೊ ಪ್ರತಿಯೊಬ್ಬರು ಪ್ರವಾಸಿಗರು ಬಂದ ನಂತರ ಇದಕ್ಕೆ ಪ್ರವೇಶ ಶುಲ್ಕ ಅಂತ ಇರುತ್ತೆ. So that is hundred rupees. So ಆ ಒಂದು ಟಿಕೆಟ್ಸನ್ನು ತಗೊಂಡು ತದನಂತರ ನೀವು ಎಂಟ್ರಿ ಆಗ್ತೀರಾ. ಇನ್ನಿಂದ ಆಚೆಗೆ ಪೂರ್ತಿ ಆನೆಗಳನ್ನು ನೋಡಿ ಅದರ ಜೊತೆ ಎಂಜಾಯ್ ಮಾಡೋದು ನಮ್ಮದು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಅಭಿಮನ್ಯು ಆಗಿರ್ಬೋದು, ಭೀಮಾ ಆಗಿರ್ಬೋದು, ಇನ್ನು ಮತ್ತುಳಿದ ಬೇರೆ ಬೇರೆ ಆನೆಗಳು ಇಲ್ಲಿದೆ. ಇನ್ಫ್ಯಾಕ್ಟ್ ನಮ್ಮ ಶ್ರೀರಂಗಪಟ್ಟಣದ ದಸರಾದ ಆನೆ ಮಹೇಂದ್ರ ಕೂಡ ಇಲ್ಲೇ ಇರುವಂಥದ್ದು. ಸೊ ಮೋಸ್ಟ್ ಆಫ್ the ನಮ್ಮ ದಸರಾಗೆ ಬರುವಂಥ ಆನೆಗಳು ಬಹುಪಾಲು ಇಲ್ಲೇ ಇರ್ತಾರೆ. ಸೊ ಇದು ಮತ್ತು ದುಬಾರೆ ಎಲಿಫೆಂಟ್ ಕ್ಯಾಂಪ್. ಸೊ ಅದನ್ನು ನೋಡೋ ಒಂದು ಎಕ್ಸೈಟ್ಮೆಂಟ್ ನನಗಿದೆ. ಸೊ ಭಾಳಷ್ಟು ಜನಕ್ಕೆ ಇನ್ನೂ ಈ ಒಂದು Mathigudu Elephant Camp ಪ್ರಾರಂಭ ಆಗಿದೆ ಅಂತ ಗೊತ್ತಿಲ್ಲ. ಸೊ ಗೊತ್ತಾದವರು ಈ ಕೂಡಲೇ start to Mathigudu elephant camp. ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಯಾವಾಗ ಬಂದ್ರಿ ಇಲ್ಲಿಗೆ?
ಎರಡು ತಿಂಗಳಾಯಿತು.
ಹೌದಾ, ಓಕೆ. ನಮಸ್ಕಾರ, ಹೇಗಿದ್ದೀರಾ? ಹಾಂ, ಹೆಂಗೋ ಎಲ್ಲಿ ಒಂದು ಎಲಿಫೆಂಟ್ ಕ್ಯಾಂಪ್ ಆಯ್ತಪ್ಪ, ಸಮಾಧಾನ ಆಯಿತು ನಮಗೆ. ಬೇಕಾದಾಗೆಲ್ಲ ಬಂದು ನೋಡ್ಕೊಂಡು ಹೋಗ್ಬೋದು, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದೆ.
ಹೌದು,
ಎಷ್ಟು ಆನೆಗಳಿದೆ ಒಟ್ಟು?
ಹದಿನಾರು.
ಹದಿನಾರು. ಓಕೆ.
ಎರಡು ಕಾಡಾನೆ, ಇಲ್ಲಿ ಸಾಕಿದ ನಾಲ್ಕು ಆನೆ, ಹದಿನಾಲ್ಕು ಆನೆ.
ಹಾಂ, ಎರಡು ಕಾಡಾನೆ,
ಮಾಮೂಲಿ ಪಳಗಿರೋದು ಹದಿನಾಲ್ಕು ಆನೆ ಇದೆ.
ಹದಿನಾಲ್ಕು ಆನೆ, ಒಟ್ಟು ಹದಿನಾರು ಆನೆ ಇದ್ದಾವೆ. ಅದನ್ನು ಕಾಡಾನೆನೂ ಇಲ್ಲಿ ನೋಡೋಕ್ಕೆ ಇದು ಮಾಡ್ತೀರಾ?
ಇದೆ ಇದೆ.
ಅದೆಲ್ಲ ಕಾಡಾನೆ ಇಲ್ಲ, ಬರೀ ಪಳಗಿರೋ ಹದಿನಾಲ್ಕು ಆನೆ ಮಾತ್ರ ಇಲ್ಲಿ ನಿಂತಿರ್ತವೆ.
ಕಾಡಾನೆ ಬಿಡಲ್ಲ ಈಗ.
ಓಕೆ, Mathigudu Elephant ಕ್ಯಾಂಪಿಗೆ ಬಂದ ನಂತರ ಇಲ್ಲಿ ಸರಿಸುಮಾರು ಹದಿನಾಲ್ಕು ಆನೆಗಳಿದ್ದಾವೆ. ಸೊ ಆಲ್ಮೋಸ್ಟ್ ಒಂದು ರೌಂಡ್ ರೊಟೇಷನಲ್ಲಿ ಎಲ್ಲ ಆನೆಗಳನ್ನು ಒಂದೊಂದು ಜಾಗ ಅಲಾಟ್ ಮಾಡಿ ನಿಲ್ಲಿಸಲಾಗಿದೆ. ಇನ್ನು ಇವುಗಳನ್ನು ನೋಡೋದಕ್ಕೆ ಭಾಳಷ್ಟು ಜನ ಟೂರಿಸ್ಟ್ಗಳು ಈಗ ಆಲ್ರೆಡಿ ಬರಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನು ನಾವು ಬಂದಿದ್ದ ಕೂಡಲೇ ಬಹಳಷ್ಟು ಆನೆಗಳನ್ನು ನೋಡ್ತಾ ನೋಡ್ತಾ ಮೊದಲು ನಾವು ಬಂದು ನಿಮಗೆ ಪರಿಚಯ ಪರಿಚಯ ಆಫ್ ಕೋರ್ಸ್ ಇಡೀ ಕರ್ನಾಟಕಕ್ಕೆ ಗೊತ್ತು, ಬಟ್ ಇಲ್ಲಿ ಸದ್ಯಕ್ಕೆ ನಾವು ಫಸ್ಟ್ ತೋರ್ಸೋಕ್ಕೆ ಇಷ್ಟಪಡುವಂಥದ್ದು ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಸೊ ಆ ಕ್ಯಾಪ್ಟನ್ ಅಭಿಮನ್ಯು ಇರುವಂಥ ಸ್ಥಳ ಇದು. ಸೊ ಇಷ್ಟು ದಿನ ಇವನು ಸ್ವಲ್ಪ ಏನೋ ನಮಗೆ ಬಂದಾಗೆಲ್ಲ ಕೈಗೆ ಸಿಕ್ಕಲ್ಲ ಅಂತ ಎಲ್ಲರಿಗೂ ಬೇಜಾರಿರ್ತಿತ್ತು. ಇಲ್ಲ, ಇನ್ನು ಮುಂದೆ ಬಂದಿದ ತಕ್ಷಣ ಅಭಿಮನ್ಯುವನ್ನು ಕೂಡ ನೋಡುವಂಥ ಸದಾವಕಾಶ ಈ ಒಂದು Mathigudu Elephant ಕ್ಯಾಂಪ್ನಲ್ಲಿ ಇದೆ. ಇನ್ನು ಈ ಸಲ ಏನಂತಂದರೆ ನಮ್ಮ ಅಭಿಮನ್ಯು ಹತ್ರ ಸಾಮಾನ್ಯವಾಗಿ ನಾವು ಯಾವಾಗಲೂ ತುಂಬ ಕೂಲೆಸ್ಟ್ ಕ್ಯಾಪ್ಟನ್ ಇರೋದ್ರಿಂದ ಹತ್ರ ಹೋಗ್ತಾ ಇದ್ವಿ, ಅವನನ್ನು ಮುಟ್ತಾ ಇದ್ವಿ, ಅವನನ್ನು ಫೀಲ್ ಮಾಡ್ತಾ ಇದ್ವಿ. ಆದರೆ ಈಗ ಅವನಿಗೆ ಸದ್ಯಕ್ಕೆ ಮದದಲ್ಲಿರೋದ್ರಿಂದ ಅವನ ಹತ್ರಕ್ಕೆ ನಾವು ಹೋಗ್ತಾ ಇಲ್ಲ, ದೂರದಿಂದನೇ ನಿಮಗೆ ತೋರಿಸ್ತಾ ಇದ್ವಿ. ಆ್ಯಸ್ ಯೂಶುವಲ್ ಅವನಿಗೆ ದಿನದ ಒಂದು ಪ್ರೋಟೀನನ್ನು ಅದರ ಕವಾಡಿಗರಾದಂಥ ರಾಜಣ್ಣರವರು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ಮ ಯಾವಾಗಿಂದ ಅಭಿಮನ್ಯುಗೆ ಮದ ಬಂದಿದೆ ರಾಜಣ್ಣ?
ಮೇಡಮ್, ಜನವರಿಯಿಂದ ಬಂದಿದೆ ಮೇಡಮ್.
ಜಾನ್ವರಿಯಿಂದ. ಎಲ್ಲಿ ತನಕ ಇರುತ್ತೆ ಸಾಮಾನ್ಯ?
ಇನ್ನೊಂದು ಎರಡು ತಿಂಗಳು ಇರ್ತದೆ ಮೇಡಮ್. ಜೂನೇ ಲಾಸ್ಟ್ ಆಯ್ತದೆ.
ಹ್ಞೂ ಹ್ಞೂ ಈ ಟೈಮಲ್ಲಿ ಏನಾದ್ರು ಬೇರೆ ಫುಡ್ ಕೊಡ್ತೀರಾ?
ಕೊಡ್ತೀವಿ ಮೇಡಮ್, ಇದು ಕೊಟ್ಟಾದ ಮೇಲೆ ಮುದ್ದೆ ಕೊಡ್ತೀವಿ, ಇನ್ನು ಬರ್ತಾನೆ.
ಹ್ಞೂ ಅಂದರೆ ಈಗ ಮದಕ್ಕೆ ಅಂತ ಬಂದಿರೋದ್ರಿಂದ ಆ ಸಮಯಕ್ಕೆ ಏನಾದ್ರು ಬೇರೆ ಸ್ಪೆಷಲ್ ರೇಷನ್ ಕೊಡ್ತೀರಾ, ಇಲ್ಲ ಮಾಮೂಲಿ ಕೊಡುವಂಥದ್ದೇನಾ?
ಇಲ್ಲ, ಮಾಮೂಲಿ ಮಾಮೂಲಿ ರೇಷನ್ ಅಷ್ಟು, ಅದೇನಿಲ್ಲ, ಅಂಥದ್ದೇನಿಲ್ಲ.
ಅಷ್ಟೇ, ಮದಕ್ಕೆ ಅಂತ ಸಪ್ರೇಟ್ ಏನು ರೇಷನ್ಸ್ ಏನಿಲ್ಲ. ಹಾಂ, ಸೊ ಇವಾಗ ಸ್ವಲ್ಪ ಟ್ರಿಗರ್ ಆಗ್ತಾನ?
ಹಾಂ
ಟ್ರಿಗ ಸ್ವಲ್ಪ ಒಂದು ಕೋಪ ಅದೆಲ್ಲ ಅಗ್ರೆಸಿವ್ನೆಸ್ ಎಲ್ಲ ಜಾಸ್ತಿ ಇರುತ್ತಾ ಅವನಿಗೆ?
ಹಾಂ ಈ ಟೈಮ್ ಸ್ವಲ್ಪ ಕೋಪ ಇರ್ತದೆ, ಈ ಮದ ಟೈಮ್ ಬಿಟ್ಟರೆ ಇಲ್ಲ ಕೋಪ ಇರೋದಿಲ್ಲ.
ಹಾಂ ಹಾಂ ಹೆಂಗಿದ್ದಾರೆ ಟೂರಿಸ್ಟು? ಬರ್ತಾ ಇದ್ದಾರಾ? ಈಗಾಗಲೇ ನಾಲ್ಕೈದು ದಿನ ಆಯಿತು ಸ್ಟಾರ್ಟ್ ಆಗಿ, ಬರ್ತಾ ಇದ್ದಾರಾ?
ಇಲ್ಲ, ಬರ್ತಾಯಿದ್ದಾರೆ ಮೇಡಮ್, ಬರ್ತಾಯಿದ್ದಾರೆ.
ಹಾಂ, ಓಕೆ. ಸೊ ಅಭಿಮನ್ಯುನ ಒಂಥರ ನೋಡೋದು ಅಂದರೆ ಎಲ್ಲರಿಗೂ ಖುಷಿ. ಎಷ್ಟು ದಿನ ಬರೀ ದಸರಾದಲ್ಲಿ ನೋಡ್ತಾ ಇದ್ವಿ, ಆ್ಯಂಡ್ ಮೊದಲು ಎಲ್ಲ ಬಂದರೆ ಪ್ರೈವೇಟ್ ಇತ್ತು, ಜಾಗ ಬಿಡ್ತಿರ್ಲಿಲ್ಲ. ಈಗೆಲ್ಲ ಅಭಿಮನ್ಯು ಅಭಿಮನ್ಯು ಅಂತ ಬರ್ತಾರಾ ಇವನ ಹತ್ರಕ್ಕೆ ಫಸ್ಟು?
ಸುಮಾರು ಜನ ಬರ್ತಾಯಿದ್ದಾರೆ ಮೇಡಮ್ ಕೇಳ್ಕೊಂಡು, ಹಾಂ, ಅಭಿಮಾನಿ ಎಲ್ಲಿದೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ, ಎಲ್ಲಿ ಅಭಿಮನ್ಯು ಅನ್ನೋ ಆನೆ ಎಲ್ಲಿದೆ ಅಂತ. ಓಕೆ, ಖುಷಿ ಆಯ್ತಾ ಈ ಕ್ಯಾಂಪ್ ಓಪನ್ ಆದಮೇಲೆ?
ಅಂದರೆ ಖುಷಿ ಆಯ್ತು ಮೇಡಮ್. ಆದರೆ ಪಬ್ಲಿಕ್ ಬಂದರೆ ಒಳ್ಳೇದಲ್ಲ ಮೇಡಮ್.
ಹ್ಞೂ ಹ್ಞೂ
ಈ ಕೆಲವು ಆನೆಗಳು ಅಭ್ಯಾಸ ಆಗಿರೋದಿಲ್ಲ, ಇದು ಜನ ನೋಡಿ ಅಭ್ಯಾಸ ಆದರೆ ಕಾರ್ಖಾನೆ ಎಲ್ಲ ಹೋಗ್ಬೋದು ಅಂತ ಹೇಳ್ಬಿಟ್ಟು ಏನು ತೊಂದರೆ ಇಲ್ಲ ಮೇಡಮ್.
ಹೌದು. ಹಾಂ, ಓಕೆ ಓಕೆ. ಅಂದರೆ ಈಗ ನೀವು ಹೇಳ್ತಿರೋದು ಮಾಮೂಲಿ ಈಗ ದಸರಾ ಟೈಮಲ್ಲಿ ಬರ್ತಿದ್ದಿದ್ದು ಆನೆಗಳಿಗೆ ಮಾತ್ರ ಜನದ ರೂಢಿ ಇರ್ತಿತ್ತು.
ಹ್ಞೂ ಇರ್ತಿತ್ತು. ಅಂದರೆ ಇವಾಗ ಇಲ್ಲಿರೋ ಆನೆಗಳು ಜನರ ರೂಢಿ ಇತ್ತಿಲ್ಲಲ್ಲ, ಜನ ಬರೋದ್ರಿಂದ ಏನು ತೊಂದರೆ ಇಲ್ಲ ಮೇಡಮ್.
ಹ್ಞೂ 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 ಓಕೆ, ಅದು ಕೂಡ ಒಳ್ಳೆಯದು.
ಹ್ಞೂ
ಹೌದು, ಯಾಕೆಂತಂದರೆ ಈಗ ಏನಂತಂದರೆ ಜನಕ್ಕೆ ಎಷ್ಟೋ ಆನೆಗಳಿಗೆ ರೂಢಿ ಇರ್ತಿರ್ಲಿಲ್ಲ. ಇವಾಗ ಇಲ್ಲೇ ಇರೋದ್ರಿಂದ ಒಂದಷ್ಟು ಜನಗಳು ಬರ್ತಿದ್ರಿಂದ ಅವನ್ನ ನೋಡ್ತಾ ಇದ್ರೆ ಅಬ್ ಅಭ್ಯಾಸ ಆಗ್ತವೆ. ಆನೆಗಳದ್ದು ನೇಚರೇ ಹಾಗೆ, ನಾವು ಹೆಂಗೆ ಅದನ್ನು ಮೋಲ್ಡ್ ಮಾಡ್ತೀವಿ, ಅದು ಒಂದು ಮಕ್ಕಳು ಥರ. ನೀವು ಏನನ್ನು ಹೇಳ್ಕೊಡ್ತೀರಾ, ಯಾವುದನ್ನು ಕಲಿಸ್ತೀರಾ, ಹಾಗೆ ಅದು ಕಲಿತಾ ಹೋಗುತ್ತೆ. ಸೊ ಈಗ ಆಲ್ರೆಡಿ ಎಕ್ಸ್ಪರ್ಟ್ ಆಗಿರುವಂಥ ಅಭಿಮನ್ಯು, ಭೀಮ, ಮಹೇಂದ್ರ, ಸುಗ್ರೀವ, ಹೀಗೆ ಸಾಕಷ್ಟು ಆನೆ, ಪ್ರಶಾಂತ, ಈಗ ದಸರಾಗೆ ಬರುವಂಥ ಆಲ್ಮೋಸ್ಟ್ ಆನೆಗಳಿಗೆ ಇದರ ಒಂದು ತಯಾರಿ ನಡೆದಿರುತ್ತೆ. ಆದರೆ ದಸರಾಗೆ ಬರದೇ ಉಳಿದಿರುವಂಥ ಎಷ್ಟೋ ಆನೆಗಳಿಗೆ ಈ ತಯಾರಿಯ ಅವಶ್ಯಕತೆ ಇತ್ತು. ಯಾಕಂದರೆ ಮುಂಬರುವ ದಸರಾಗಳಿಗೆ ಅವು ಭಾಗವಹಿಸಬೇಕಾಗಿತ್ತು. ಸೊ ಅಂಥ ಒಂದು ತಯಾರಿ ಈ ಥರ ಸಾಕಾಣೆ ಶಿಬಿರ ಮಾಡೋದ್ರಿಂದ, ಜನಗಳು ಬರ್ತಾ ಇರೋದ್ರಿಂದ ಅದರ ಸದ್ದುಗದಲ ಜನಗಳನ್ನು ನೋಡುವಂಥದ್ದು, ಸೊ ಅದಕ್ಕೆ ರೂಢಿ ಆಗ್ತವೆ. ಸೊ ಈಗ ಸದ್ಯಕ್ಕೆ ಮತಿಗೂಡ್ನಲ್ಲಿರುವಂಥ ಎಲಿಫೆಂಟ್ ಕ್ಯಾಂಪರ್ ಏನಿದೆ ಅದರಿಂದ ನಮ್ಮ ಎಲ್ಲ ಎಲಿಫೆಂಟ್ಸ್ಗೆ ಇದರ ಒಂದು ಅಭ್ಯಾಸ ಪ್ರಾರಂಭ ಆಗಿದೆ. ನಮ್ಮ ಅಭಿಮನ್ಯು ನಂತರ ನೆಕ್ಸ್ಟ್ ಒಂದು ಪುಟಾಣಿ ಎಲಿಫೆಂಟ್ ಇದೆ. ಆ್ಯಂಡ್ ಯೂಶಲಿ ಎಲಿಫೆಂಟ್ಸಲ್ಲಿ ತುಂಬ ಬೇಬಿ ಎಲಿಫೆಂಟ್ಸ್ ಇರ್ತಾವಲ್ಲ, ಅದನ್ನು ನೋಡೋದಕ್ಕೆ ತುಂಬ ಕ್ಯೂಟೆಸ್ಟ್ ಅಂತ ಅನಿಸುತ್ತೆ. ಸೊ ಇದು ಯಾವುದು, ಇದರ ಹೆಸರೇನು, ಇದನ್ನು ತಿಳ್ಕೊಳ್ಳೋಣ. ಅದ್ರ ಮಾವತನೋ ಕಾವಡಿಗನೋ ಯಾರೋ ಜೊತೆಯಲ್ಲಿದ್ದಾರೆ, ಅವರನ್ನು ಕೇಳ್ಕೊಂಡ್ಬಿಡ್ತೀನಿ ನಾನು. ಓಕೆ ಸರ್, ಯಾವ ಆನೆ ಇದು?
ಭುವನೇಶ್ವರಿ.
ಭುವನೇಶ್ವರಿ. ಓಕೆ, ಎಷ್ಟು ವರ್ಷ ಇವಳಿಗೆ?
ನಾಲ್ಕು ವರ್ಷ ಮೇಡಮ್.
ನಾಲ್ಕು ವರ್ಷ. ಎಲ್ಲಿ ಇಲ್ಲೇ ತಂದಿ ಹುಟ್ಟು ಬೆಳೆದಿದ್ದ, ಯಾವ ಥರ ಇದು?
ವರಲಕ್ಷ್ಮಿ ಮರಿ, ವರಲಕ್ಷ್ಮಿ ಆನೆ ದಸರಾದ.
ಓ, ದಸರಾಗ್ ಬರ್ತಾಳಲ್ಲ ವರಲಕ್ಷ್ಮಿ, ಅದರ ಮರಿನಾ?
ಹೌದು.
Wow, okay. So ಅಲ್ಲಿಂದ ತಗೊಂಡ್ ಬಂದು ಇಲ್ಲಿ ಇದು ಮಾಡ್ತಿರೋದಾ?
ಇಲ್ಲ, ಇಲ್ಲೇ ಬೇರ್ಪಡಿಸಿರೋದು ನಮ್ಮ ತಾಯಿಯಿಂದ.
ಹಾಂ
ಅದು ಭೀಮನಕಟ್ಟೆ ಕ್ಯಾಂಪಿಗೆ ಹೋಗ್ತೀವಿ.
ಹಾಂ,
ಅಲ್ಲಿ ಇದಿರಲಿ, ಹಳ್ಳೂರ್ಲಿ ಇದೆಯಲ್ಲ, ಅಲ್ಲಿ ಆ ಕ್ಯಾಂಪಲ್ಲಿದೆ.
ಓಕೆ. ಹ್ಞೂ
ಮತ್ತು ಇದು ಇಲ್ಲೇ ಬೆಳಿತೀವಿ.
ಓಕೆ. ಹೆಂಗೆ ಅಡ್ಜಸ್ಟ್ ಆಗಿದ್ದಾಳೆ ಭುವನೇಶ್ವರಿ?
ಪರವಾಗಿಲ್ಲ ಮೇಡಮ್.
ಯಾವ್ದಾ ಚೆನ್ನಾಗಿ ಹೊಂದ್ಕೋತಾಳ?
ಓ, ಕ್ಯಾಂಪಲ್ಲಿ ಇದ್ದಿದೆಯಲ್ಲ, ಅಭ್ಯಾಸ ಆಗುತ್ತೆ.
ಹಾಂ ಎಷ್ಟು ವರ್ಷದಿಂದ ಕ್ಯಾಂಪ್ನಲ್ಲಿ ಆಲ್ರೆಡಿ ಟ್ರೈನಿಂಗ್ ಆಗ್ತಾ ಇದೆ ಇದಕ್ಕೆ?
ಇದಕ್ಕೆ ಏನು ಮೇಡಮ್, ಮೂರು ವರ್ಷದಿಂದ, ಅದೇ ನಾಲ್ಕು ವರ್ಷ, ಎರಡೂವರೆ ವರ್ಷದಿಂದ ಟ್ರೈನಿಂಗ್ ಇದೆ.
ಹಾಂ, ಟ್ರೈನಿಂಗ್ ಆಗ್ತಾ ಇದೆ. ಸೊ ಈಗ ಆಲ್ರೆಡಿ ಜನ ಎಲ್ಲ ರೂಢಿ ಆಗಿದ್ದಾಳೆ.
ಹಾಂ ಮೇಡಮ್, ಆಗಿದ್ದಾರೆ ಮೇಡಮ್.
ಹಾಂ, ಎಲ್ಲರ ಜೊತೆನೂ. ಓಕೆ, ಸೊ ನಾಲ್ಕು ವರ್ಷಕ್ಕೆ ಸಾಮಾನ್ಯ ಚೆನ್ನಾಗಿ ಬೆಳೆದಿದ್ದಾಳೆ ಅಲ್ಲ?
ಹ್ಞೂ ಮೇಡಮ್.
ಓಕೆ, ಸೊ ಬರಲಿ ಮುಂದಿನ ವರಲಕ್ಷ್ಮಿಯ ನಂತರ ದಸರಾಗೆ ಬರಲಿ ಅಂತ. ಭುವನೇಶ್ವರಿ ಹೆಸರು ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಚಾಮುಂಡೇಶ್ವರಿಗೆ ಮತ್ತೊಂದು ಹೆಸರನ್ನ ಭುವನೇಶ್ವರಿ ಅಂತ ಕೂಡ ಹೇಳುವಂಥದ್ದು. ಸೊ ಅಂಥದ್ದೇ ಒಂದು ಹೆಸರನ್ನು ನಮ್ಮ ಮುದ್ದಾದ ಭುವನೇಶ್ವರಿ ವರಲಕ್ಷ್ಮಿ ಏನು ದಸರಾಗೆ ಭಾಗವಹಿಸುವಂಥ ಆನೆ ಇತ್ತು, ಅದರ ಒಂದು ಮರಿ. ಸೊ ಈ ಮರಿ ತುಂಬ ಕ್ಯೂಟೆಸ್ಟ್ ಆಗಿದೆ. ನೀವು ಸರ್, ನೀವು ಇದ್ರದ್ದು ಮಾವುತನ ಕಾವಡಿಗನ ಯಾರು?
ಸರ್ ಕಾವಡಿ ಮೇಡಮ್.
ಕಾವಡಿ. ಓಕೆ, ನಿಮ್ಮ ಹೆಸರು?
ಮಾದೇಶ್.
ಮಾದೇಶ್ ಅಂತ. ಮಾವುತ ಯಾರು ಇದಕ್ಕೆ?
ಇಲ್ಲ ಮೇಡಮ್, ಯಾರಿಲ್ಲ, ಒಬ್ಬರೇ ನೋಡ್ಕೊಳ್ತೀವಿ.
ಈ ಸದ್ಯಕ್ಕೆ ಯಾರು ಇನ್ನೂ ಇಲ್ಲ. ಓಕೆ, ನೀವೇ ಅದಕ್ಕೆ ಹೇಳ್ಕೊಡ್ತಾ ಇದ್ದೀರಾ ಎಲ್ಲನೂ?
ಹೌದು ಹೌದು ಮೇಡಮ್.
ಓಕೆ, ಕಲ್ತ್ಕೊಂತಾಳೆ ಚೆನ್ನಾಗಿ ಎಲ್ಲನೂ.
ಪರವಾಗಿಲ್ಲ ಮೇಡಮ್,
ಏನು ಹೇಳಿದ್ರು? ರ್ಯಾಶ್ ಇದ್ದಾಳ, ಸೌಮ್ಯ ಸ್ವಭಾವನ?
ಅಷ್ಟೊಂದಿಲ್ಲ,
ಹ್ಞೂ, ಅಂದರೆ ಸಾಫ್ಟ್ ಇದ್ದಾಳ?
ಸಾಫ್ಟಿದೆ ಸಾಫ್ಟಿದೆ.
ಓಕೆ, ಸೊ ಭುವನೇಶ್ವರಿ ಹೆಸರಿಗಿನ ತಕ್ಕಂಗೆ ಅದು ಎಣ್ಣಾನೆ ಆಗಿದ್ದು, ಇನ್ನು ಎಣ್ಣಾನೆಗಳಿಗೆ ಸಾಮಾನ್ಯವಾಗಿ ನಾವು ತುಂಬ ಉದ್ದದ ದಂತಗಳನ್ನು ಕಾಣಲಿಕ್ಕೆ ಸಿಗಲ್ಲ. ಯಾಕೆ ಅಂತಂದರೆ ಸಾಮಾನ್ಯ ಹೆಣ್ಣಾನೆಗಳಿಗೆ ತುಂಬ ಸಣ್ಣ ಸಣ್ಣ ಆದ ಕೋರೆ ಇರುತ್ತೆ. ಕ್ರಮೇಣ ಅದು ಬೆಳೀತಾ ಬೆಳೀತಾ ಅದು ಕೂಡ ಸವಿತಾ ಬರುತ್ತೆ. ಮತ್ತು ಅದರದ್ದು ಮುಖ ಚಹರೆ ದಪ್ಪ ಆಗ್ತಾ ಇದ್ದಂಗೆ ಆ ಒಂದು ಕೋರೆ ಏನಿರುತ್ತಲ್ಲ ಅದು ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ಈಗ ನಾವು ದೊಡ್ಡ ದೊಡ್ಡ ಹೆಣ್ಣಾನೆಗಳಿಗೆ ನೋಡಿರ್ತೀವಿ, ಸಾಮಾನ್ಯ ದಂತ ಇರಲ್ಲ. ಎಷ್ಟೋ ಜನಕ್ಕೆ ಇದು ಗೊತ್ತಿರಲ್ಲ, ಯಾವ ಯಾವುದನ್ನ ಹೆಣ್ಣು ಯಾವುದನ್ನ ಗಂಡು ಅಂತ ಕಂಡುಹಿಡಿಬೇಕು ಅಂದರೆ ಇದು ಒನ್ ವೇ ಆಫ್ ಐಡೆಂಟಿಫಿಕೇಷನ್ ಅಂತ ಹೇಳ್ಬೋದು. ಇನ್ನು ಅದರ ಜೊತೆಯಲ್ಲಿ ನಮ್ಮ ಮುಂದಿನ ಆನೆ ಇದರ ಬಗ್ಗೆ ಹೇಳಬೇಕು ಅಂತಂದರೆ ನಮ್ಮೆಲ್ಲರ ಒಂದು ನೆಕ್ಸ್ಟ್ ಅಪ್ಕಮಿಂಗ್ ಹೀರೋ ಅಂತ ಹೇಳ್ಬೋದು. ಸೊ ಮಹೇಂದ್ರ ಮಹೇಂದ್ರ ಬಾಹುಬಲಿ. ಸೊ ಅವನ ಹೆಸರಲ್ಲೇ ಆ ಒಂದು ಎನರ್ಜಿ ಇದೆ. ಸೊ ಮಹೇಂದ್ರ ಆನೆ ಬಾವು ತುಂಬ ಸಲ ನಾವು ದಸರಾಗಳಲ್ಲಿ ಆ ಮಹೇಂದ್ರ ಭಾಗವಹಿಸೋದನ್ನು ನೋಡಿದ್ದೀವಿ. ಇನ್ನು ಎಷ್ಟೋ ಜನಕ್ಕೆ ಮಹೇಂದ್ರನನ್ನು ನೇರವಾಗಿ ಬಂದು ನೋಡಬೇಕು, ದಸರಾ ಸಮಯದಲ್ಲಿ ನೋಡ್ಲಿಕ್ಕೆ ಆಗಿಲ್ಲ ಅನ್ನುವಂಥವರು ಇಲ್ಲಿ ಬಂದು ಈ ಒಂದು ಎಲಿಫೆಂಟ್ ಕ್ಯಾಂಪ್ನಲ್ಲಿ ಮಹೇಂದ್ರನನ್ನು ಭೇಟಿಯಾಗಬಹುದು. ಆ್ಯಂಡ್ ಆಬ್ವಿಯಸ್ಲಿ ಮಹೇಂದ್ರನ ಒಂದು ಏನು ಎನರ್ಜಿ ಹಾಗೆ ಅವನ ಬಗ್ಗೆ ಅಂತಂದರೆ ನಾವು ಇದಕ್ಕೆ ಮುಂಚೆನೂ ಭಾಳಷ್ಟು ಸಲ ಹೇಳಿರ್ತೀವಿ. ಬಟ್ ಈ ಎಪಿಸೋಡ್ ನೋಡ್ತಿರೋರಿಗೆ ಮಹೇಂದ್ರ ಏನು ಅಂತಂದರೆ ದಸರಾದಲ್ಲಿ ಭಾಳಷ್ಟು ವರ್ಷ ಭಾಗವಹಿಸಿರುವಂಥ ಆನೆ, ಶ್ರೀರಂಗಪಟ್ಟಣ ದಸರಾದ ಒಂದು ಅಂಬಾರಿಯನ್ನು ಹೊತ್ತಂಥ ಆನೆ, ಇದರ ಜೊತೆಯಲ್ಲಿ ಭಾಳಷ್ಟು ಕಾರ್ಯಾಚರಣೆಗಳಲ್ಲಿ ಭಾಗವಹಿಸುವಂಥ ಒಂದು ಡೇರೆಸ್ಟ್ ಎಲಿಫೆಂಟ್ ಅಂತ ಹೇಳ್ಬೋದು. ಸೊ ಈ ಮಹೇಂದ್ರನನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಆ್ಯಂಡ್ ಆ್ಯಸ್ ಯೂಶುವಲ್ ಇದ್ರ ಮಾವುತ ಕಾವಡಿಗಳು ನಮಗೆ ಗೊತ್ತಿರೋ ಹಾಗೆ ರಾಜಣ್ಣ ಬಂದು ಮಾವುತರು, ಹಾಗೆ ನಮ್ಮ ಕಾವಡಿಗಳು ಇಲ್ಲಿದ್ದಾರೆ. ಆಲ್ರೆಡಿ ಅದಕ್ಕೆ ಫುಡ್ಡನ್ನು ತಯಾರು ಮಾಡ್ತಾ ಇದ್ದಾರೆ. ಸೊ ನಾರ್ಮಲ್ ಫುಡ್ಡೇನಾ?
ಹ್ಞೂ, ನಾರ್ಮಲ್ ಫುಡ್ಡು.
ಮಲ್ಲಿಕಾರ್ಜುನ್ ಸರ್, ಹೇಗಿದೆ ಇವಾಗ ಇದು ಪ್ರಾರಂಭ ಆದಮೇಲೆ?
ಹೇಳಿ ಮೇಡಮ್. ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಜನ ಬರ್ತಾ ಇದ್ದಾರಾ?
ಬರ್ತಾ ಇದ್ದಾರೆ, ನೋಡ್ತಾವ್ರೆ.
ಹ್ಞೂ ಹ್ಞೂ ಸೊ ಈಗ ಆನೆಗಳು ಯಾವ ಥರ ಸ್ಪಂದಿಸ್ತಿದ್ದಾವೆ? ಯಾಕಂದರೆ ಇಷ್ಟು ದಿನ ಬರೀ ಇಷ್ಟು ಜನನ ನೋಡಿರಲಿಲ್ಲ ಕ್ಯಾಂಪ್ನಲ್ಲಿ. ಅಂದರೆ ದಸರಾ ಸಮಯದಲ್ಲಿ ಬರ್ತಿದ್ದಾಗ ಒಂದು ಎರಡು ತಿಂಗಳು ಓಕೆ. ಇಂಥ ಟೈಮ್ನಲ್ಲಿ ಸಾಮಾನ್ಯವಾಗಿ ಯಾವಾಗಲೂ ಬರ್ತಾ ಇರೋದ್ರಿಂದ ಜನಕ್ಕೆ ಅಡ್ಜಸ್ಟ್ ಆಗ್ತಾ ಇದಾವ? ಇರಿಟೇಷನ್ ಆಗ್ತಾ ಇದೆಯಾ? ಒಂಥರ ಪಿರಿಪಿರಿ ಅನಿಸ್ತಿದ್ಯಾ?
ಹಂಗೇನು ಅನ್ನಿಸ್ತಾ ಇಲ್ಲ ಮೇಡಮ್, ಚೆನ್ನಾಗಿದೆ ಆನೆಗಳೆಲ್ಲ.
ಹಂಗಿದೇನಿಲ್ಲ, ಚೆನ್ನಾಗಿದೆ. ನಮ್ಮ ಆನೆಗಳಿಗೆಲ್ಲ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದೆ ಜನನ ನೋಡುವಂಥದ್ದು. ಸೊ ಹಾಗಾಗಿ this is all about our Mahendra. So Mahendra ಆನೆಯನ್ನು ನೋಡಿಕೊಂಡು ನಮ್ಮ ಮುಂಬರುವಂಥ ಆನೆ ಯಾವುದಿದೆ ತಿಳ್ಕೊಳ್ಳೋಣ. ಸೊ ಇದ್ಯಾರು?
ಇದು ಅಯ್ಯಪ್ಪ ಅಂತ.
ಹಾಂ, ಅಯ್ಯಪ್ಪ.
ಅಯ್ಯಪ್ಪ ಮೇಡಮ್. ಹಾಂ,
ಓಕೆ, ಹಾಂ, ಒರಿಜಿನಲ್ ಹೆಸರೇನು?
ರಾಮಯ್ಯ ಅಂತ.
ರಾಮಯ್ಯ. ಓ ರಾಮಯ್ಯ. ಹಾಂ,
ಅವ್ರು ಇಟ್ಕೊಂಡಿರೋದು ಅಯ್ಯಪ್ಪ ಅಂತ
ಓಕೆ. ಯಾರು ಇಟ್ಟಿರೋದದು, ಚೇಂಜ್ ಮಾಡಿರೋದು?
ಮಾತಾಡ್ಕೊಂಡಿನಿ.
ಮಾವುತ ಕವಡಿಗಳು. ಓ, ಅಯ್ಯಪ್ಪನ ಮೇಲೆ ಭಕ್ತಿ ಜಾಸ್ತಿನಾ, ಅದಕ್ಕೆ ಅಯ್ಯಪ್ಪ ಅಂತ ಇದು ಮಾಡಿದ್ದೀರಾ.
ಹ್ಞೂ ಮೇಡಮ್,
ಬಟ್ ಆದರೆ ರಿಜಿಸ್ಟರ್ ಪ್ರಕಾರ ರಾಮಯ್ಯ.
ರಾಮಯ್ಯ.
ಓಕೆ, ಪ್ರೀತಿಯ ಅಯ್ಯಪ್ಪ ಎಲ್ಲರಿಗೂ. ಓಕೆ, ಎಷ್ಟು ವರ್ಷ ಅಯ್ಯಪ್ಪನಿಗೆ ಸರ್?
ಮೂವತ್ತಾರು ಮೇಡಮ್.
ಮೂವತ್ತಾರು ವರ್ಷ. ಓಕೆ, ಸೊ ಇದು ಯಾವಾಗಿಂದ ಇಲ್ಲಿದೆ ಕ್ಯಾಂಪಲ್ಲಿ?
ಇದು ಆರು ವರ್ಷ ಆಯ್ತಾ?
ನಾವು ಎಂಟು ವರ್ಷಕ್ಕೆ ಬರ್ತೀವಿ.
ಎಂಟು ವರ್ಷ ಹತ್ತತ್ರ.
ಹಾಂ ಹೌದು ಮೇಡಮ್.
ಓಕೆ, ಎಲ್ಲಿ ಸಿಕ್ಕಿದ್ದು, ಎಲ್ಲಿ ಸೆರೆ ಹಿಡಿದಿದ್ದು?
ಮೂಡಿಗೆರೆ.
ಮೂಡಿಗೆರೆ ಹತ್ರನಾ? ಓಕೆ, ಹೆಂಗೆ ಅಯ್ಯಪ್ಪನ ನೇಚರು? ಗಲಾಟೆ ಮಾಡ್ತಾನ, ಸಾಫ್ಟಾ, ಕೋಪ ಜಾಸ್ತಿನಾ?
ಸ್ವಲ್ಪ ಕೋಪ ಇತ್ತು, ಈಗೆಲ್ಲ ತಾಳ್ಮೆ, ಭಾಳ ಸೂಕ್ಷ್ಮೆ, ಬುದ್ಧಿವಂತ ಜಾಸ್ತಿ, ಬುದ್ಧಿವಂತಿಕೆ ಜಾಸ್ತಿ.
ಹ್ಞೂ ಹ್ಞೂ
ಬೇಗ ಹೇಳಿದ್ದು ಬೇಗ ಕೇಳಿಸ್ಕೊತದೆ, ಮಾಡ್ತದೆ ಕೆಲಸಗಳೆಲ್ಲ.
ಹಾಂ,
ಕೋಡ್ ಚೆನ್ನಾಗಿ.
ಕೋಡ್ ಚೆನ್ನಾಗಿದೆ. ಹೌದು, I mean ಅದಂತ ಶೇಪ್
ಅದು ಅದು ನೋಡಿ ಅಯ್ಯಪ್ಪ ಅಂತ ನಾವು ಇಟ್ಟಿದ್ವಿ.
ಇಟ್ಟಿದ್ದದಾ? ಓಕೆ, ಸೊ ಹೇಳಿದ ಕೆಲಸ ಎಲ್ಲ ಮಾಡ್ತಾನೆ.
ಹಾಂ, ಹೇಳಿದೆಲ್ಲ ಬೇಗ ತಿಳ್ಕೊತದೆ.
ಹಾಂ, ದಸರಾಗೆಲ್ಲ ಭಾಗವಹಿಸ್ಬೇಕಂತ ಆಸೆ ಇದೆಯಾ?
ಭಾಳ ಆಸೆ ಇದೆ ಮೇಡಮ್ ಅದಕ್ಕೆ.
ಹ್ಞೂ, I okay.
ಪಟ್ಟದಾನೆ ಆಗ್ಬೇಕಂತ ಆಸೆ ಇದೆ, Gajendra two ಆಗ್ಬೇಕಂತ.
ಹಾಂ ಹಾಂ, ಓ, ಗಜೇಂದ್ರನಷ್ಟು ತಾಳ್ಮೆ ಇದೆಯಾ?
ಹಾಂ, ಸೇಮ್ ನೋಡೋಕ್ಕೆ ಅದೇ ಥರ ಇದೆ, ಸ್ವಲ್ಪ ಹೈಟ್ ಕಮ್ಮಿ, ಕುಳ್ಳ.
ಹ್ಞೂ ಹಾಂ
ಗಜೇಂದ್ರನ ಥರನೇ ಒಳ್ಳೆ ಗಟ್ಟಿ ಮುಟ್ಟು, ತಾಕತ್ತೆಲ್ಲ.
ಹ್ಞೂ. ಈಗ ಇದಕ್ಕೆ ಮಾವುತ ಕಬಡ್ಡಿಗಳು ಯಾರ್ಯಾರು?
ಮಂಜು ಮತ್ತು ಚಂದ್ರ ಅಂತ ಇರ್ಬೋದು.
ಓಕೆ, ಸೊ ನೀವ್ಯಾರು? ಮಂಜುನ ಚಂದ್ ಮಂಜು ಅವರು.
ಮಂಜು ಮಂಜು
ಓಕೆ, ಮಾವುತ್ರ.
ಈಗ ಎರಡು ಜನ ಕಬಡ್ಡಿಗಳನ್ನು ನೆಕ್ಸ್ಟ್
ಹಾಂ, ಓಕೆ, ಎರಡು ಜನನೂ ಕಬಡ್ಡಿಗಳಾಗಿ ನೋಡ್ಕೋತಾ ಇದ್ದೀರಾ, ಮಂಜು ಮತ್ತು ಚಂದ.
ಚಂದ್ರ.
ಓಕೆ, ಸೊ ಇದು ನಮ್ಮ ರಾಮಯ್ಯ ಅಲಿಯಾಸ್ ಅಯ್ಯಪ್ಪ ಅವರ ಸ್ಟೋರಿ. ಅಯ್ಯಪ್ಪ ಅವರು ಮುಂಬರುವ ದಿನದಲ್ಲಿ ಗಜೇಂದ್ರನ ಪಾರ್ಟ್ ಟೂ ಆಗ್ತಾರಂತೆ. ಸೊ we wish ಅಯ್ಯಪ್ಪಂಗೆ all the best ಹೇಳೋಣ. ಹಾಗೆ ಆ್ಯಸ್ ಎಕ್ಸ್ಪೆಕ್ಟೆಡ್ ದಸರಾದಲ್ಲಿ ನಮ್ಮೆಲ್ಲ ಆನೆಗಳು ಭಾಗವಹಿಸವಲ್ಲ, ಹಾಗೆ ಅದಕ್ಕೂ ಕೂಡ ಒಂದು ಅವಕಾಶ ಸಿಗಲಿ. ಇನ್ನು ನಮ್ಮೆಲ್ಲರ ಪ್ರೀತಿಯ ಕ್ಯೂಟೆಸ್ಟ್ ಭೀಮ ಬಂದ್ಬಿಟ್ಟಿದ್ದಾನೆ. ಸೊ ಭೀಮನ್ನ ನೋಡ್ಬೇಕಂದ್ರೆ ಎಲ್ಲಿದ್ರು ಕಂಡುಹಿಡಿಬೋದು, ಯಾಕಂದರೆ ಅವನ ಒಂದು ಏನು ಬೃಹತಾಕಾರವಾದಂಥ ದೇಹನ ನೋಡ್ತಾ ಇದ್ದಾಗೆ ಗೊತ್ತಾಗ್ಬಿಡುತ್ತೆ ಇವನೇ ಭೀಮ. ಇನ್ನು ಅದರ ಜೊತೆಯಲ್ಲಿ ಇವನ ಸ್ಪೆಷಾಲಿಟಿ ಏನಂತಂದರೆ ಇವನ ದಂತ ಒಂಥರ ತುಂಬ, ಅವನು ಎಷ್ಟು ಕ್ಯೂಟಾಗಿದ್ದಾನೋ ಅಷ್ಟು ಕ್ಯೂಟ್ ಅದ ಹಿಂಗೆ ಒಂದು ದಂತ ಇದೆ. ಸೊ ಸೊ ಭೀಮನ್ನ ನೋಡ್ಬೇಕಂತ ಭಾಳಷ್ಟು ಜನಕ್ಕೆ ಆಸೆ ಇದೆ. ಈಗ ಒಂಥರ ಆ್ಯಕ್ಚುಲಿ ರೀಲ್ಸ್ನ ಟ್ರೆಂಡ್ಸ್ನಲ್ಲಿ Bheema is also one trend ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲರಿಗೂ ನೆಕ್ಸ್ಟ್ ಅಭಿಮನ್ಯು ಬಿಟ್ಟರೆ ಭೀಮಾ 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 ಅಂತಿರ್ತಾರೆ. ಸೊ ಅಂತ ಎಲ್ಲ ಭೀಮನ ಫ್ಯಾನ್ಸ್ ಭೀಮನ್ನ ನೋಡ್ಕೊಬೋದು. ಆ್ಯಂಡ್ ಬರೀ ನಮ್ಮ ವೀಡಿಯೋದಲ್ಲಿ ಮಾತ್ರ ಅಲ್ಲ, ಭೀಮನ್ನ ನೋಡಬೇಕು ಅಂತ ಎಷ್ಟೋ ಜನಕ್ಕೆ ಅನ್ಸಿದ್ರೆ ಫಾಸ್ಟಾಗಿ ಈಗ ಹೆಂಗಿರೋ ಸಮ್ಮರ್ ಹಾಲಿಡೇಸ್ ಇದೆ, ಮಕ್ಕಳನ್ನ ಕರ್ಕೊಂಡು ದೊಡ್ಡವ್ರನ್ನ ಕರ್ಕೊಂಡು ಎಲ್ಲರನ್ನ ಕರ್ಕೊಂಡು ಭೀಮನ್ನ ನೋಡೋದಕ್ಕೆ ಇಲ್ಲಿಗೆ ಆತರ ಆತರವಾಗಿ ಓಡಿ ಬರ್ಬೋದು. ಸೊ ಭಾಳಷ್ಟು ಯಂಗೆಸ್ಟ್ ಏಜ್ನಲ್ಲಿ ಭಾಳಷ್ಟು ನೇಮ್ ಮಾಡಿರುವಂಥ ನಮ್ಮ ಭೀಮ. ಇನ್ನು ಅದರ ಮಾವುತ ಕಾವಡಿಗಳು ನಮಗೆ ಗೊತ್ತಿರೋ ಹಾಗೆ ಗುಂಡಣ್ಣ ಅವರು ಅದರ ಮಾವುತರು, ಇನ್ನು ನಮ್ಮ ನಂಜುಂಡ ಸ್ವಾಮಿರವರು ಅದರ ಕಾವಡಿಗಳು. ಸೊ ಅದಕ್ಕೆ ಆ್ಯಸ್ ಯೂಶುವಲ್ ಫುಡ್ನ ಪ್ರಿಪೇರ್ ಮಾಡ್ತಿದ್ದಾರೆ. ಹೆಂಗಿದ್ದಾನೆ ಭೀಮಾ?
ಭೀಮ ಸೂಪರ್ ಆಗಿದ್ದಾನೆ, ಚೆನ್ನಾಗಿದ್ದಾನೆ,
ಆರೋಗ್ಯ ಹೇಗಿದೆ? ಹಾಂ ಹಾಂ ಓಕೆ. ಸೊ ಹೆಂಗೆ ಸ್ಪಂದಿಸ್ತಾ ಇದ್ದಾನೆ? ಕೊಡ್ಲಾ ನಾನು? ಅರೆ ಬಾಮ ಬಾಮ ತಿಂಡಿ ರಾಜ. ಓಕೆ, ಹೆಂಗೆ ಸ್ಪಂದಿಸ್ತಾ ಇದ್ದಾನೆ ಜನಗಳೆಲ್ಲ ಬರ್ತಿರೋದ್ರಿಂದ?
ಚೆನ್ನಾಗಿದ್ದಾನೆ, ಚೆನ್ನಾಗಿ ಜನಗಳ ಹತ್ರ ಚೆನ್ನಾಗಿ ಬರೀತಾ ಇದ್ದಾನೆ.
ಹಾಂ ಹ್ಞೂ ಹೌದು ಹೌದು ಹೌದು.
ಮಾಮೂಲಿ ಜನಗಳ ಹತ್ರ ನೋಡಿ ನೋಡಿ ಅಭ್ಯಾಸ ಇದ್ದಾನೆ ಜನಗಳನ್ನ, ಹಾಗಾಗಿ ಜನಗಳ ಸಂದರ್ಶನ ಚೆನ್ನಾಗಿ ಇಟ್ಕೊಂಡಿದ್ದಾನೆ.
ಜನ ಬಂದು ಇವನ್ ಮಾತಾಡ್ಸಾರೋ ಇಲ್ವೋ ಗೊತ್ತಿಲ್ಲ, ಇವನೇ ಬೆಂಟಿ ಬೆಂಟಿನಾದ್ರೂ ಮಾತಾಡ್ಸ್ಬಿಡ್ತಾನೆ ಜನನ ಅಷ್ಟು ಅಲ್ವಾ? ಕೈ ಹಾಕಿ ಕೈ ಹಾಕಿ ಅವನೇ ಮಾತಾಡಿಸ್ತಾನೆ. ಸೊ ಅದು ನಮ್ಮ ಭೀಮನ ಒಂದು ಸ್ಪೆಷಾಲಿಟಿ. ಯಾಕಂತಂದರೆ ಇವನು ಚಿಕ್ಕ ವಯಸ್ಸಿಂದ ಆಲ್ಮೋಸ್ಟ್ ಕ್ಯಾಂಪ್ನಲ್ಲೇ ಬೆಳೆದಿದ್ರಿಂದ ಇವನಿಗೆ ಬಹುಶಃ ಪ್ರಾಣಿಗಳ ಜೊತೆ ಹೊಂದಾಣಿಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಮನುಷ್ಯರ ಜೊತೆ ತುಂಬ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಅದು ಭೀಮನ ಸ್ಪೆಷಾಲಿಟಿ. ಇನ್ನು ಭೀಮ ಕೂಡ ನಾವು ಈ ಕ್ಯೂಟೆಸ್ಟ್ ಕ್ಯೂಟೆಸ್ಟ್ ಅಂತ ಹೇಳ್ತೀವಿ, ಅದು ಬರೀ ಒಂದು ಭಾಗ ಅಷ್ಟೇ. ಬಟ್ ಅವನು ಕೂಡ ಕಾರ್ಯಾಚರಣೆಗೆ ಹೋಗ್ತಾನೆ, ಕಾರ್ಯಾಚರಣೆಯಲ್ಲಿ ಸ್ಟ್ರಾಂಗ್ ಆಗಿ ಅವನ ಕೆಲಸ ಏನು ಅವನಿಗೆ ಅಲಾಟ್ ಮಾಡಿರ್ತಾರೆ ಆ ಕೆಲಸವನ್ನು ಮಾಡ್ತಾನೆ. ಇದರ ಜೊತೆಯಲ್ಲಿ ನಮ್ಮ ದಸರಾಗೆ ಬರ್ತಾನೆ, ಇನ್ನು ಪಟ್ಟದ ಆನೆ ಆಗ್ತಾನೆ. ಈ ಎಲ್ಲ ಕೆಲಸಗಳನ್ನು ತನ್ನ ಜವಾಬ್ದಾರಿ ಅಂತ ಹೇಳ್ಕೊಂಡು ಮಾಡುವಂಥ ಭೀಮ ಇಲ್ಲಿದ್ದಾನೆ. ಭೀಮ ಏನು ಯಾವಾಗಲೂ ಚೆನ್ನಾಗಿರ್ತಾನೆ. ಸೊ ಇವಾಗ ಸದ್ಯಕ್ಕೆ ಭೀಮನ ಆರೋಗ್ಯ ಹೇಗಿದೆ ಮತ್ತು ಅವನ ದೇಹ ತೂಕದ ಬಗ್ಗೆ ಯಾವ ಥರ ಇದೆ?
ಯಾವಾಗಲೂ ಚೆನ್ನಾಗಿ ಆರೋಗ್ಯ ತೂಕ ಇವಾಗ ಅವನು ನಾಲ್ಕು ಸಾವಿರದ ಆರುನೂರ ನಲ್ವತ್ತಿದ್ದಾನೆ,
ಯಾಕಂದರೆ ಹ್ಞೂ ಹ್ಞೂ ದಸರಾಗೆ ಬಂದಾಗ ಅಲ್ವಾ ಕಮ್ಮಿ ಆಗ್ಬಿಟ್ಟಿದಾನ ಇವಾಗ?
ಜಾಸ್ತಿ ಆಯ್ತಾನೆ, ಇವಾಗ ಕಮ್ಮಿ ಆಗಿದ್ದಾನೆ.
ಹಾಂ, ಡಯಟ್ ಮಾಡಿಸ್ತಾ ಇದ್ದೀರಾ ಅವನ ಕೈಲಿ?
ಕೆಲಸ ಜಾಸ್ತಿ ಕೆಲಸ ಮಾಡ್ತಾನೆ, ಹೊರಗಡೆ ಜಾಸ್ತಿ ಕೆಲಸ ಹೋಗ್ತಾ ಇದ್ದಾನಲ್ಲ.
ಹಾಂ, ಏನು ಕೆಲಸ?
ಅದೇ ಕಾರ್ಯಾಚರಣೆ ಈಗ ಈಗ ಒಂದು ನಾಲ್ಕು ದಿವಸ ಒಂದು ವಾರದಿಂದ ನಿಲ್ಲಿಸಿದ್ದೀವಿ.
ಹಾಂ ಹಾಂ ಓಕೆ ಹ್ಞೂ
ಅಂದರೆ ಕಾರ್ಯಾಚರಣೆ ಹೋಗ್ಬೇಕಾಯ್ತು, ನಾನು ಹೋಗಿಲ್ಲ. ಇವಾಗ ಎಲ್ಲ ಕಡೆ ಹೇಳ್ತಾ ಇದ್ದಾರೆ ನಾವು ಹಬ್ಬ ಕಳ್ಸ್ಕೊಂಡು ಹೋಗ್ತೀವಿ ಅಂತ ಇದು ಮಾಡ್ಬಿಟ್ಟಿದ್ದೀವಿ.
<laughs> ಓಕೆ. ಈಗ ಇದು ಎಲಿಫೆಂಟ್ ಕ್ಯಾಂಪ್ ಆದಮೇಲೆ ಹೆಂಗನ್ಸ್ತಾ ಇದೆ? ಸಾಮಾನ್ಯವಾಗಿ ನಾರ್ಮಲ್ ಟೈಮಲ್ಲಿ ಒಂದು ಜಸ್ಟ್ ನೀವೆಲ್ಲ ನೋಡ್ಕೋತಾ ಇದ್ರಿ, ಒಳಗಡೆ ಇದ್ರಿ, ಪಬ್ಲಿಕ್ ಅಲೋ ಇರಲಿಲ್ಲ. ಸೊ ಇವಾಗ
ಇವಾಗ ಏನಂದರೆ ಇವಾಗ ಒಳ್ಳೆ ಖುಷಿಯಾಗಿದೆ ಆನೆಗೆ.
ಹ್ಞೂ
ಯಾಕಂದರೆ ಅವರು ಇವ್ರು ಬಂದು ನೋಡೋದಾಗಲೇ ಆನೆಗಳು ಖುಷಿ ಇರುತ್ತೆ. ಬಾಕಿದ ಆನೆಗಳು ಎಲ್ಲ ಬರಿಸ್ತವೆ ಜನರು ಎಲ್ಲ ನೋಡಿದ್ರೆ ನಮ್ಮ ಇದು ಸ್ಮೆಲ್ಲು ಮತ್ತು ಅವ್ರದ್ದು ಸ್ಮೆಲ್ಲು ಗೊತ್ತಾಗೋಯ್ತದೆ ಆನೆಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಓ ಇಂಥ ಮಾಡಿದ್ರೆ ಈ ರೀತಿ ಚೆನ್ನಾಗಿರ್ಬೇಕಂತ ಗೊತ್ತಿರುತ್ತೆ ಆನೆಗೆ.
ಹ್ಞೂ ಬಟ್ ಒಂದು ಲೆಕ್ಕಕ್ಕೆ ಇದು ಒಂದು ಅಡ್ವಾಂಟೇಜ್ ಆಯ್ತಲ್ವಾ? ಯಾಕೆಂತಂದರೆ ಈ ದಸರಾ ಎರಡು ತಿಂಗಳು ಮಾತ್ರ ಜನಗಳ ಜೊತೆ ಇರ್ತಿದ್ದೆವು, ಈಗ ಪ್ರತಿನಿತ್ಯನೂ ಜನದ ಜೊತೆ ಒಡನಾಟ.
ಇರ್ತದೆ
ಅವಾಗ ದಸರಾ ಟೈಮಲ್ಲಿ ನಿಮಗೆ ಟೆನ್ಷನ್ ಕಮ್ಮಿ.
ಈ ಟೆನ್ಷನ್ ಕಮ್ಮಿ ಆಗುತ್ತೆ.
ಹಾಂ, ಯಾಕಂದರೆ ಮತ್ತೆ ತಿರ್ಗಾ ಮೊದಲಿಂದ ಸ್ಟಾರ್ಟ್ ಮಾಡಿಸ್ಬೇಕಿಲ್ಲ.
ಯಾಕಂದರೆ ಇವೆಲ್ಲ ಅಷ್ಟೇ. ಹಾಂ, ಹಂಗಾಗುತ್ತೆ, ಚೆನ್ನಾಗಿರುತ್ತೆ, ಏನು ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ
ಯಾವ ಆನೆ ಆದರೂ ಸ್ವಲ್ಪ ಖುಷಿಯಾಗಿರುತ್ತೆ, ಏನಾದ್ರು ಕೊಡ್ತಾರಂತ ಖುಷಿ ಇರುತ್ತೆ, ತಿಂಡಿಗಳು ಕೊಡ್ತಾರಂತ.
ಹಾಂ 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 ನೀವು ಹೊರಗಡೆ ಪಬ್ಲಿಕ್ಕಿಂದ ತರುವಂಥ ಫುಡ್ ಏನಾದರೂ ಅಲೋ ಮಾಡ್ತೀರಾ?
ಇಲ್ಲ ಇಲ್ಲ ಮಾಡಿಲ್ಲ ಮಾಡಿಲ್ಲ ನಾವು ಮಾಡ್ತಾಯಿಲ್ಲ,
ಮಾಡ್ದ ಮಾಡ್ತಾ ಇಲ್ಲ. Okay, so beware of that. ಹೊರಗಡೆಯಿಂದ ತರುವಂಥ ಫುಡ್ನ ಯಾವುದು ಕೂಡ ಆನೆಗಳಿಗೆ ಫೀಡ್ ಮಾಡಬೇಡಿ.
ಕೊಡ್ತಾಯಿಲ್ಲ.
ನೀವು ಅಷ್ಟೇ, ಮಾವುತ ಕವಡಿಗಳಿಲ್ಲ, ಹೊರಗಡೆಯಿಂದ ತೊಗೊಂಬಂದಿದ್ದೀವಿ ಅದನ್ನು ಫೀಡ್ ಮಾಡಿಬಿಡೋಣ ಅಂತ ಹೇಳಿ ಖಂಡಿತವಾಗ್ಲೂ ಫೀಡ್ ಮಾಡಬೇಡಿ. ಇನ್ನು ಅಭಿಮನ್ಯು ಬಿಟ್ಟರೆ ನನ್ನ ಪ್ರಕಾರ ಅನ್ಸೋದು ಭೀಮನ್ ನೋಡೋದಕ್ಕೆ ಭಾಳ ಜನ ಫ್ಯಾನ್ಸ್ ಇದ್ದಾರೆ.
ಇದ್ದಾರೆ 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 ಎಷ್ಟೋ ಜನ ಎಲ್ಲ ಬೆಂಗಳೂರಿಂದೆಲ್ಲ ಬರ್ತಾ ಇದ್ದಾರೆ, ಸುಮಾರು ಜನ ಬಂದಿದ್ದಾರೆ.
ಸೊ ಆ ಫ್ಯಾನ್ಸ್ಗಳ ಹಾಂ
ಇವಾಗ ಒಂದು ತಿಂಗಳಿಂದ ಒಂದು ತಿಂಗಳ ಒಳಗಡೆಯಿಂದ ಸಖತ್ ಜನ ಬಂದಿದ್ದಾರೆ.
ಹ್ಞೂ
ಇವಾಗ ಗೆಸ್ಟ್ಗಳು ಬಂದರೂ ಫಸ್ಟ್ ಭೀಮಾ ಅಭಿಮನ್ಯನೇ ಕೇಳೋದು ಜಾಸ್ತಿ.
ಹಾಂ ಹಾಂ ಓಕೆ
ಯಾಕಂದರೆ ಅವು ಫೇಮಸ್ ಆಗಿಬಿಟ್ಟಿದೆ ಅಂತ ಅವ್ರಿಗೆ ಎಲ್ಲ ಖುಷಿ ಪಟ್ಟಿದ್ದಾರೆ.
ಹಾಂ ಹಾಂ ಓಕೆ ಓಕೆ ಸರ್, ಈ ಮೂಲಕ ನಮ್ಮ ಭೀಮಾ ಎಷ್ಟು ಫೇಮಸ್ ಆಗಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ.
ಫಸ್ಟ್ ಬಂದು ಕೇಳೋದು ಅದನ್ನೇ ಅವರು.
ಆದರೆ ಆ ಫೇಮಸ್ ಹಿಂದೆ ಇರುವಂಥ ಫೇಮಸ್ ಮುಖಗಳು ಇವ್ರುಗಳು. ಯಾಕೆಂದರೆ ಭೀಮನ್ನ ಅಷ್ಟೇ ಆರೋಗ್ಯಕರವಾಗಿ ನೋಡ್ಕೋತಾ ಇರುವಂಥ ಮಾವುತರಾದಂಥ ಗುಂಡಣ್ಣ. ಇನ್ನು ಇವರು ನೋಡಿ, ಇವರು ನಂಜುಂಡಸ್ವಾಮಿರವರು, ಇವರು ಕಾವಡಿಗಳು. ಸೊ ಅದರ ಆರೋಗ್ಯ ಆಗಿರ್ಬೋದು, ಅದಕ್ಕೆ ಪ್ರತಿನಿತ್ಯ ಏನು ಫೀಡ್ ಮಾಡಬೇಕು ಅದೆಲ್ಲವೂ ಕೂಡ ಈ ಮಾವುತ ಕಾವಡಿಗಳು ನೋಡ್ಕೋತಾರೆ. ಆ್ಯಂಡ್ not only ಇವ್ರು ಮಾತ್ರ ಅಂತಲ್ಲ, ಪ್ರತಿಯೊಂದು ಆನೆ ಅದರ ಒಂದು ಹೆಲ್ತ್ ಆಗಿರ್ಬೋದು, ಅದನ್ನು ಯಾವ ರೀತಿ ನೋಡ್ಕೋಬೇಕು ಅನ್ನೋದಾಗಿರ್ಬೋದು, ಅದರದ್ದು complete responsibility will be taken care by our ಮಾವುತ kavadis. Of course forest department ಅದಕ್ಕೆಲ್ಲ ಪೂರಕವಾಗಿ ಏನೇನು ಬೇಕು ಅಂತ ಸಪೋರ್ಟ್ ಮಾಡಿದ್ರು, ಜೊತೆಲೇ ಇದು ನೋಡ್ಕೊಳ್ಳುವಂಥ ಅಪ್ಪ ಅಮ್ಮ ಅಂತ ಹೇಳ್ಬೋದು. ಇನ್ನು ನಮ್ಮ ನೆಕ್ಸ್ಟ್ ಆನೆ ಯಾವುದು ರಾಜಣ್ಣ? ಇದು ಮಾಸ್ತಿ. ಓಕೆ, ಇಲ್ಲೂ ಒಬ್ಬ ಮಾಸ್ತಿ ಇದ್ದಾನಾ? ಹಾಂ, ಫೈನ್. ದುಬಾರಿಯಲ್ಲೂ ಒಬ್ಬ ಮಾಸ್ತಿ ಇದ್ದಾನೆ. ಓಕೆ, ಸೊ ಮಾಸ್ತಿಗೆ ಎಷ್ಟು ವರ್ಷ?
ನಲವತ್ತಾರು.
ನಲ್ವತ್ತಾರು. ಓಕೆ, ಎಷ್ಟು ವರ್ಷದಿಂದ ಇಲ್ಲಿದ್ದಾನೆ?
ಹತ್ತು ಹದಿನೈದು ವರ್ಷದಿಂದ.
ಹತ್ತು ಹದಿನೈದು ವರ್ಷ. ಓಕೆ, ಅದೇ ಕ್ರಾಲಲ್ಲಿ ಇತ್ತಲ್ಲ,
ಕಾಲಲ್ಲಿ ಕಾಲ
ಏನು ಸಮಾಚಾರ?
ಮಾತಾಡ್ಸಿಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡ್ರಲ್ಲ.
ಹ್ಞೂ, ಮತ್ತೆ ಬೇಜಾರು ತುಂಬ ಆಯಿತು, ನೋವಾಯಿತು. ಅಷ್ಟು ದೂರದಿಂದ ನಾವು ಬಂದಿದ್ದೀವಿ.
ಯಾಕೆ ಬಿಸಿಲಾದ್ರೆ ನೆರಳಿಗೆ
ಕ್ಯಾಪ್ ಹಾಕೊಂಡಿದೆ ಮಾಸ್ತಿ ಎತ್ತಿಸ್ತಾ. ಏನು ಒಂದಿಷ್ಟು ಫಸ್ಟ್ ಕಲರ್ ಮೇಂಟೈನ್ ಮಾಡ್ಕೊಂಡಿದೀವಪ್ಪ. ಇರಲಿ ಎಮರ್ಜೆನ್ಸಿ.
ನೀವಿದ್ದೀರಿ ಬಿಡಿ ಕಲರ್ ನೋಡಿ, ನಾವು ಯಾವ ಕಲರ್ ಇದ್ದೀವಿ.
ನಿಮ್ಮಂಗೆ ನಾವು ಮಾಡ್ಬಿಟ್ಟಿದ್ರೆ ನಾನು ಈ ಕರಿ ಇಡ್ಲಿ ಥರ ಆಗ್ಬಿಡ್ತಿದ್ದೆ. ನೀವು ಅಷ್ಟು ಕೆಲಸ ಮಾಡಿ ಕಲರ್ ಮೇಂಟೈನ್ ಮಾಡಿದ್ದೀರಾ, ನಾವೆಲ್ಲೋ ಎ ಸಿ ಪಸ್ಸಲ್ಲಿ ಇದ್ದು ಈ ಕಲರ್ ಮೇಂಟೈನ್ ಮಾಡಿದ್ದೀವಿ. Mathigudu Elephant ಕ್ಯಾಂಪ್ನಲ್ಲಿರುವಂಥ ಹದಿನಾಲ್ಕು ಆನೆಗಳಲ್ಲಿ ಮತ್ತೊಂದು ಆನೆ ಈಗ ನಾವು ಏಕಲವ್ಯನ ನೋಡ್ತಾ ಇದ್ದೀವಿ. ಸೊ ಆಹಾ ಹಾ ಸೂಪರ್. ಅಮ್ಮ ಮುದ್ದು ಮಾಡ್ತಿದ್ಯಾ, ಹೊಡಿತಿದ್ಯಾ ನನಗೆ?
ಹಿಡ್ಕೊಂಡು ಇಟ್ಕೊಳ್ಳಿ ಹಂಗೆ.
ಹಾಂ, ಏನು ಮಾಡ್ತಿದ್ಯಾ? ಓಕೆ, ಸೊ ಏಕಲವ್ಯ ನೋಡಿದ್ರೆ ನಮ್ಮ ಭೀಮನ್ ಥರ ತುಂಬ ಸಾಫ್ಟ್ ಅನ್ಸುತ್ತೆ, ಜನರ ಜೊತೆ ತುಂಬ ಚೆನ್ನಾಗಿ ಬೆರೀತಾನೆ ಅನ್ಸುತ್ತೆ. ಹಾಗೇನಾ ಸರ್? ತುಂಬ ಸಾಫ್ಟಾ? ಓಕೆ, ಎಲ್ಲರ ಜೊತೆ ಚೆನ್ನಾಗಿ ಇದು ಮಾಡ್ತಾನ.
ಹೊಂದ್ಕೊಳ್ತಾನೆ, ಏನು ಪ್ರಾಬ್ಲಮ್ ಇಲ್ಲ.
ಎಷ್ಟು ವರ್ಷ ಇವನಿಗೆ?
ಮೂವತ್ತೊಂಬತ್ತು ವರ್ಷ.
ಮೂವತ್ತೊಂಬತ್ತು ವರ್ಷ. ಓಕೆ ರಾಜ, ಸೂಪರ್ ಮಾ. ಸೊ ಏಕಲವ್ಯ ಎಷ್ಟು ವರ್ಷದಿಂದಿದ್ದಾನೆ ಇಲ್ಲಿ?
ಇದು ಒಂದು ವರ್ಷ ಆಯಿತು, ಹಿಡಿದು ಒಂದು ವರ್ಷ ಆಯಿತು ಇವತ್ತಿಗೆ.
ಒಂದು ವರ್ಷ. ಓಕೆ, ಹಾಂ, ಹ್ಞೂ
ಡಿಸೆಂಬರ್ ಹದಿಮೂರನೇ ತಾರೀಕು ಹಿಡಿದಿದ್ದು. ಈಗ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಎಲ್ಲ ಟ್ರೈನ್ ಅಪ್ ಆಗಿದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ.
ಸೌಮ್ಯ ಸ್ವಭಾವ, ಎಲ್ಲರ ಜೊತೆ ಬೆರ್ಕೊಳ್ತಾನೆ.
ಎಲ್ಲಿಂದ ಇವನನ್ನು ಸೆರೆ ಹಿಡ್ದಿದ್ದು?
ಮೂಡಿಗೆರೆಯಲ್ಲಿ ಬೇರೆ ಇದು ಹಿಡಿದು, ಮೂಡಿಗೆರೆ ಚಿಕ್ಕಮಗಳೂರು ತಾಲೂಕು.
ಹಾಂ, ಏನು ಸಾಮಾನ್ಯ ಕಾಫಿ ತೋಟಕ್ಕೆ ನುಗ್ತಿದ್ದ?
ಸಾಮಾನ್ಯ ಕಾಫಿ ತೋಟ. ಆಮೇಲೆ ಅದು ಇಬ್ಬರು ಮೂರು ಜನಕ್ಕೆ ಇದು ಮಾಡಿದ್ದ ಅಂದ್ಬಿಟ್ಟು ಹಿಡ್ದಿದ್ರು.
ಹಾಂ ಹಾಂ, ಓಕೆ.
ಹ್ಞೂ
ಸೊ ಈಗ ಇವನನ್ನು ಟ್ರೈನ್ ಮಾಡಿದ್ದು ಕೂಡ ಇಲ್ಲೇನಾ?
ಹಾಂ, ಟ್ರೈನ್ ಮಾಡಿದ್ದಿಲ್ಲ, Mathikodu ಕ್ಯಾಂಪಲ್ಲೇ ಟ್ರೈನ್ ಮಾಡಿದ್ದು.
Mathigudu ಕ್ಯಾಂಪ್ನಲ್ಲೇ ಟ್ರೈನ್ ಮಾಡಿದ್ದು.
ಹಾಂ, ಎಲ್ಲರ ಜೊತೆ ಹೊಂದ್ಕೊಳ್ತಾನೆ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಸೊ ಎಲ್ಲರ ಜೊತೆ ಚೆನ್ನಾಗಿ ಹೊಂದ್ಕೊಂಡು ಹೊಂದಾಣಿಕೆ ಆಗ್ತಾನೆ. ಓಕೆ,
ಎಲ್ಲ ಜನ, ಎಲ್ಲ ಎಷ್ಟೇ ಜನ ಬರಲಿ, ಏನೇ ಆಗಲಿ, ಪಟಾಕಿ ಲಾರಿ ಎಲ್ಲದಕ್ಕೂ ಚೆನ್ನಾಗಿ ಮಾಡಿ.
ಯಾರಿಗೆ ಮಾವುತ ಕಬಡ್ಡಿಗಳು?
ಅವ್ರು ಸುಜನ್, ನಾನು.
ಓಕೆ, ಹೆಸರೆಂತ?
ಹಾಂ, ಹಿದಾಯತ್ ಅಂತ ಒಂದು, ಸುಜನ್ ಅಂತ.
ಹಾಂ, ಸೃಜನ್ ಮತ್ತು ಹಿದಾಯತ್ ಇದನ್ನು ನೋಡ್ಕೋತಾ ಇದ್ದಾರೆ.
ಹಾಂ ಹಾಂ.
So Ekalavya is very cute and very friendly, ಎಲ್ಲರ ಜೊತೆ ಚೆನ್ನಾಗಿ ಹೊಂದಾಣಿಕೆ ಆಗ್ತಾ ಇದ್ದಾನೆ. ಇನ್ನು ನಮ್ಮ ನೆಕ್ಸ್ಟ್ ಆನೆ ಇಲ್ಲಿದ್ದಾರೆ, ಬನ್ನಿ ಮಾತಾಡ್ಸೋಣ. ಓಕೆ, ಯಾರಿವರು? ಅಶೋಕ. ಓಕೆ, ಆ ಹೆಸರಷ್ಟೇ ಏನೋ ಇದಾಗಿ ಹೇಳ್ತಾ ಇದ್ದೀರಾ ನೀವು ಅಶೋಕ ಅಂತ. ನಿಮ್ಮ ಹೆಸರು?
ಸಚಿನ್.
ಸಚಿನ್. ಓಕೆ, ಸೊ ನೀವು ನೋಡ್ಕೋತಾ ಇರೋದಾ ಅಶೋಕನ? ಓಕೆ, ಅಶೋಕ ಎಷ್ಟು ವರ್ಷದಿಂದ ಇದ್ದಾನೆ?
ಸುಮಾರು ನಾವೇ ಹುಟ್ಟಿದ್ದಿಲ್ಲ ಅಷ್ಟು.
ನೀವೇ ಹುಟ್ಟಿಲ್ಲ, ಅದಕ್ಕೆ ಮುಂಚೆಯಿಂದನೂ ಇಲ್ಲೇ ಇದ್ದಾನ ಮತಿಗೂಡಲ್ಲೇ?
ದುಬಾರೆ ಫಾರೆಸ್ಟಲ್ಲಿ ಇದ್ದಿದ್ದು,
ಹಾಂ, ಇಲ್ಲಿ ಕರ್ಕೊಂಡು ಬಂದಿರೋದಾ? ಓಕೆ, ಇಲ್ಲಿ ಓಕೆ, ದುಬಾರೆಯಲ್ಲಿ ಟ್ರೈನಿಂಗ್ ಆಗಿರೋದು.
ಅಲ್ಲಿ ಟ್ರೈನಿಂಗ್ ಆಗಿ ಇಲ್ಲಿ ಬಂದಿರೋದು.
ಸೊ ಈಗ ಬಂದು ಮತಿಗೂಡಲ್ಲಿದ್ದಾನೆ. ಮತಿಗೂಡಲ್ಲಿ ಎಷ್ಟು ವರ್ಷದಿಂದ ಇದ್ದಾನೆ?
ಮತ್ತಿಗೋಡಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಮೇಲೆ ಆಯಿತು.
ಹ್ಞೂ ಹ್ಞೂ ಹೆಂಗೆ ಇವಂದು ಇದು ಸ್ವಭಾವ ಯಾವ ಥರ? ಕೋಪ ಇದೆಯಾ? ಜನನ ಸೇರಿಸ್ಕೋತಾನ? ಸಾಫ್ಟಾ? ಜನ ಜೊತೆ ಎಲ್ಲ ಚೆನ್ನಾಗಿ ಸೇರಿಸ್ಕೋತಾನ? ಓಕೆ, ಸೊ ಅಶೋಕ ಎಷ್ಟು ವರ್ಷ ಇವನಿಗೆ ಅಂದರೆ?
ಐವತ್ತ್ಮೂರು.
ಐವತ್ಮೂರು ವರ್ಷ. Okay, one of the senior age Ashoka, ಐವತ್ಮೂರು ವರ್ಷ. ಫಸ್ಟು ದುಬಾರೆಯಲ್ಲಿ ಇವನು ಟ್ರೈನಪ್ ಆಗ್ತಾನೆ, ಅದಾದ ಬಳಿಕ ಇವನು ನಮ್ಮ ಮತಿಗೂಡಿಗೆ ಕರ್ಕೊಂಡು ಬರ್ತಾರೆ. ಆ್ಯಕ್ಚುಲಿ ಏನಂತಂದರೆ ಟೆನ್ ತರ್ಟಿ ಶಾರ್ಪ್ ಆಗಿಬಿಟ್ಟಿದೆ. ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವೇನಾದರೂ ಬರಬೇಕಂದ್ರೆ ವಿದಿನ್ ಈ ಟ್ಯೂ ಡ್ಯೂರೇಷನ್ನಲ್ಲೇ ನೀವು ಇಲ್ಲಿಗೆ ಬರಬೇಕು. ಅದಾದಮೇಲೆ ನಿಮಗೆ ಪಬ್ಲಿಕ್ ವಿಸಿಟಿಂಗ್ ಟೈಮ್ನ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಸೊ ಏನು ಆನೆಗಳಿಗೆ ಒಂಬತ್ತು ಗಂಟೆಯಿಂದ ಹತ್ತುವರೆ ತನಕ ಸಮಯವನ್ನು ಕೊಟ್ಟಿರ್ತಾರೆ, ಅಲ್ಲಿ ತನಕ ಮಾತ್ರ ನೀವು ಆನೆಗಳನ್ನು ಈ ಇದರೊಳಗಡೆ ನೋಡ್ಬೋದಾಗಿದೆ. ಸೊ ಹಾಗಾಗಿ ಯಾರೇ ಪಬ್ಲಿಕ್ ವಿಸಿಟ್ ಮಾಡಬೇಕು ಅಂತಂದರೂ ವಿದಿನ್ that time duration. ಇನ್ನು ಸಂಜೆ ಏನಾದ್ರು ವಿಸಿಟ್ ಮಾಡ್ತೀನಿ ಅಂದರೆ ಫೋರ್ ಟು ಫೈವ್ ತರ್ಟಿ ಮಾತ್ರ ಬರಬೇಕು. ಈಗ ನೋಡಿ, ಆಲ್ರೆಡಿ ಆನೆಗಳೆಲ್ಲ ತಮ್ಮ ತಮ್ಮ ಜಾಗಕ್ಕೆ ತೆರಳಿಬಿಟ್ಟಿದ್ದಾವೆ. ಅಂದರೆ ಈಗ ಈ ಒಂದು ಕ್ಯಾಂಪ್ನ ಒಂದು ವಿಸಿಟ್ ಏನಿತ್ತು ಇದರಲ್ಲಿ ಈಗ ನೋಡಿ ಆಲ್ಮೋಸ್ಟ್ ಎಲ್ಲ ಆನೆಗಳು ಖಾಲಿ ಆಗ್ತಾ ಇದ್ದಾವೆ, ಅದರ ಜಾಗದಿಂದ ಹೊರಟಿದ್ದಾವೆ. ಸೊ ಒಟ್ಟಾರೆ ಈ ಒಂದು ಎಲಿಫೆಂಟ್ ಕ್ಯಾಂಪ್ ಏನಿದೆ ಪ್ರಾರಂಭ ಆಗಿದ್ದು ನಮಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಬಹಳ ಖುಷಿ ತರುವಂಥ ಒಂದು ಸಮಾಚಾರವಾಗಿದ್ದು, ಇವತ್ತು ಈ ಒಂದು ಕ್ಯಾಂಪ್ನ ಟೂರ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C V J Kousalya YouTube channel. ನಮಸ್ಕಾರ.